ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatribysaikiran ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೌರಿ ಗಣೇಶ ಹಬ್ಬದ ಒಂದು ಗಣೇಶ ಚತುರ್ಥಿಯ ಒಂದು ಪೂಜೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಸಂಪೂರ್ಣವಾದ ಒಂದು ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಕೆಲವರು ಮಣ್ಣಿನ ಗಣಪವನ್ನು ತರ್ತಾರೆ, ಹಾಗೆ ಕೆಲವರು ತರಲ್ಲ. ನಾನು ತಿಳಿಸ್ಕೊಡುವಂಥ ಈ ಪೂಜೆಯನ್ನು ನೀವು ನಿಮ್ಮ ಮನೆಯಲ್ಲಿ ಇರುವಂಥ ಒಂದು ಬೆಳ್ಳಿ ಗಣೇಶಕ್ಕೆ ನೀವು ಮಾಡಬಹುದು. ಅಂದರೆ ಯಾರು ಗಣಪತಿ ತರಲ್ವೋ ಅವರು ಈ ಬೆಳ್ಳಿ ನಿಮ್ಮಲ್ಲಿ ಇರುವಂಥ ಒಂದು ಬೆಳ್ಳಿ ಗಣೇಶನನ್ನು ಇಟ್ಟು ಈ ಥರ ನೀವು ಸರಳವಾಗಿ ನೀವು ಪೂಜೆ ಮಾಡ್ಕೋಬಹುದು. ಹಾಗೆ ಯಾರು ಗಣೇಶನ ತರ್ತಿರೋ ಸಹ ಇದೇ ರೀತಿಯೇ ನೀವು ಪೂಜೆ ಮಾಡಬೇಕಾಗಿರುವಂಥದ್ದು. ಅದರಲ್ಲಿ ಏನು ವ್ಯತ್ಯಾಸ ಸಹ ಇರುವುದಿಲ್ಲ. ಆದರೆ ನಿಯಮಗಳನ್ನು ಪಾಲನೆ ಮಾಡಿಕೊಂಡು ನಾವು ಮಣ್ಣಿನ ಗಣಪತಿಯನ್ನು ತಂದು ಗಣಪನ ಪೂಜೆ ಮಾಡುವಂಥದ್ದು ತುಂಬ ಒಂದು ಒಳ್ಳೆಯದು, ಅಂದರೆ ಸೂಕ್ತವಾಗಿರುವಂಥದ್ದು. ಬೆಳಿಗ್ಗೆ ನೀವು ಗಣೇಶನ ಒಂದು ಬರಮಾಡಿಕೊಳ್ಳುವಾಗ ಮೊದಲಿಗೆ ನೀವು ಪೀಠವನ್ನು ಸಿದ್ಧತೆ ಮಾಡಿಕೊಂಡು, ಮೊದಲಿಗೆ ರಂಗೋಲಿಯನ್ನು ಹಾಕಿಕೊಂಡು, ಎದ್ದು ದೀಪವನ್ನು ಸಹ ಸಿದ್ಧತೆ ಮಾಡಿಕೊಂಡು, ಅಖಂಡ ದೀಪಾರಾಧನೆ ಸಹ ನಾವು ಸಿದ್ಧತೆ ಮಾಡ್ಕೋಬೇಕು. ನೀವು ಕಾಮಾಕ್ಷಿ ದೀಪ ಸಹ ನೀವು ಹಚ್ಚಬಹುದು, ಇಲ್ಲವಾದಲ್ಲಿ ಒಂದು ಮಣ್ಣಿನ ದೊಡ್ಡದಾಗಿರುವಂಥ ಒಂದು ಮಣ್ಣಿನ ದೀಪ ಸಹ ನೀವು ಹಚ್ಚಬಹುದು. ನೀವು ಸಿದ್ಧತೆ ಮಾಡಿಕೊಂಡು ಗಣೇಶ ನೀವು ತೆಗೆದುಕೊಂಡು ಬಂದಿದ ನಂತರ ಕಳಸದಾರ್ತನೆ ಮಾಡಿಕೊಂಡು ಒಂದು ಬಾಳೆ ಎಲೆ ಮೇಲೆ ನೀವು ಬೇಕು ಗಣೇಶನನ್ನು. ನಿಮ್ಮ ಮನೆಯಲ್ಲಿ ಇರುವಂಥ ಒಂದು ಬೆಳ್ಳಿ ಗಣೇಶಕ್ಕೆ ನೀವು ಪೂಜೆ ಮಾಡೋದಾದರೆ ನೀವು ಈ ಥರ ಬಟ್ಲಿನಲ್ಲಿ ಇಟ್ಕೊಂಡು ನೀವು ಪೂಜೆ ಮಾಡಬಹುದು. ನಾನು ಈ ಥರ ತಿಳಿಸ್ಕೊಡ್ತಾ ಇದ್ದೇನೆ. ಇಲ್ಲವಾದರೆ ದೊಡ್ಡದಾಗಿರುವಂಥ ಒಂದು ಹಿತ್ತಾಳೆ ಪ್ಲೇಟ್ ಮೇಲೆ ಅದ್ರ ಮೇಲೆ ಎಕ್ಕದೆಲೆಯನ್ನು ಜೋಡಿಸ್ಕೊಂಡು ಸಹ ನೀವು ಗಣೇಶನನ್ನು, ಅಂದರೆ ಮಣ್ಣಿನ ಗಣಪನನ್ನು ನೀವು ಇಡಬಹುದು. ಒಂದು ಪ್ಲೇಟ್ ಮೇಲೆ 21 ಎಕ್ಕದ ಎಲೆಯನ್ನು ಇಟ್ಟಿದ್ದೇನೆ. ಅದ್ರ ಮೇಲೆ ಒಂದು ಕಮಲದ ಹೂವಿನ ಒಂದು ಬಟ್ಲೆ ಥರ ನಾನು ಇಟ್ಟಿದ್ದೇನೆ. ಅದ್ರ ಮೇಲೆ ಅಕ್ಕಿಯನ್ನು ಹಾಕಿದ್ದೇನೆ. ತುಂಬಕ್ಕೂ ಸಹ ಅಕ್ಕಿಯನ್ನು ಹಾಕ್ಕೊಂಡು ಅದ್ರ ಮೇಲೆ ಎರಡು ಎಲೆ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅಕ್ಷತೆಯನ್ನು ಹಾಕಿ ನಮ್ಮ ಮನೆಯಲ್ಲಿ ಇರುವಂಥ ಒಂದು ಬೆಳ್ಳಿ ಗಣಪನನ್ನು ಇಟ್ಟಿದ್ದೇನೆ. ನೀವು ಗಣೇಶನನ್ನು ತರಲಿ, ಮಣ್ಣಿನ ಗಣೇಶನ ತಂದರೂ ಸಹ, ಇಲ್ಲವಾದರೆ ತರದೇ ಇದ್ದರೂ ಸಹ ನಿಮ್ಮ ಮನೆಯಲ್ಲಿ ಇರುವಂಥ ಒಂದು ಗಣೇಶಕ್ಕೆ ನೀವು ಪಂಚಾಮೃತ ಅಭಿಷೇಕವನ್ನು ಮಾಡಿಕೊಂಡು ನಂತರದಲ್ಲಿ ಈ ಪೂಜೆಯನ್ನು ನೀವು ಪ್ರಾರಂಭ ಮಾಡಿಕೊಳ್ಳುವುದು ತುಂಬಾ ಒಂದು ಸೂಕ್ತವಾಗಿರುವಂಥದ್ದು. ಸೊ ನೀವು ಮೊದಲಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಕೊಂಡು ನಂತರದಲ್ಲಿ ಗಣೇಶನನ್ನು ಶುದ್ಧಿ ಮಾಡಿಕೊಂಡು ಅರಿಶಿನ ಕುಂಕುಮವನ್ನು ಹಚ್ಚಿ ನೀವು ಗಣೇಶನನ್ನು ನೀವು ಒಂದು ಅಲಂಕಾರ ಮಾಡಿಕೊಂಡು ನಂತರದಲ್ಲಿ ಒಂದು ಅದ್ರ ಮೇಲೆ ಇಟ್ಟು ಗಣೇಶನಿಗೆ ನೀವು 21 ಎಲೆಯ ಒಂದು ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಹಾಗೆಯೇ ಜನಿವಾರ 3 ಎಲೆ ಇರುವಂಥ ಒಂದು ಜನಿವಾರವನ್ನು ಹಾಕಬೇಕು. ಹಾಗೆ ನಿಮ್ಮಲ್ಲಿ ಇರುವಂಥ ಒಂದು ಬಂಗಾರ ಏನು ಒಡವೆ ಇರ್ತದೋ ಒಂದು ಪುಟ್ಟದಾಗಿರುವಂಥದ್ದನ್ನು ಹಾಕ್ಬೋದು. ಹಾಗೆ ಹೂಗಳಿಂದ ಒಂದು ಅಲಂಕಾರ ಮಾಡಿ, ಹಾಗೆ ಗರಿಕೆ ಸಿಕ್ಕಿ ತುಂಬ ಗರಿಕೆ ಸಿಕ್ಕಿದ್ರೆ ನೀವು ಗರಿಕೆಯಿಂದ 21 ಹಾರವನ್ನು ನೀವು ಸಿದ್ಧತೆ ಮಾಡಿಕೊಂಡು ನೀವು ಹಾಕಿ ಗಣೇಶನಿಗೆ, ಅದು ತುಂಬ ಒಳ್ಳೆಯದು. ಹಾಗೆ 4 ದೀಪಗಳನ್ನು ಹಚ್ಚುತ್ತಿದ್ದೇನೆ. ಸರಳವಾಗಿ ನಾನು ಒಂದು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆಯೇ ಓಂ ಗಂ ಗಣಪತಾಯ ನಮಃ ಅಂತ ನಾನು ಒಂದು ಗಣೇಶನ ಬೀಜಾಕ್ಷರ ಮಂತ್ರವನ್ನು ಅಕ್ಕಿ ಹಿಟ್ಟಿನಿಂದ ನಾನು ಬರೆದಿದ್ದೇನೆ. ಅದನ್ನು ಶುರು ಮಾಡಿ. ಹಾಗೆ ಬಾಳೆಕೊಂದು ಮಾವಿನ ಸೊಪ್ಪು ನೀವು ಇಡಿ, ಅದು ತುಂಬ ಒಳ್ಳೆಯದು. ಹಬ್ಬ ಮಾಡಬೇಕಲ್ವ, ಸೊ ಹಬ್ಬಕ್ಕೆ ನಿಮ್ಗೆ ಅದು ಸಿಗ್ತದೆ. ಸೊ ಅದನ್ನು ತಂದು ನೀವು ಇಡಬೇಕು. ಹಾಗೆಯೇ ನೀವು ಎಷ್ಟು ಕಾಯಿಯನ್ನು ನೀವು ಸಿದ್ಧತೆ ಮಾಡ್ಕೋಬೇಕಂದ್ರೆ 4 ಕಾಯಿಗಳನ್ನು ನೀವು ಸಿದ್ಧತೆ ಮಾಡ್ಕೋಬೇಕು. ಒಂದು ತಾಂಬೂಲ ಇಡ್ಲಿಕ್ಕಂತ ನಾನು ತಾಂಬೂಲದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಒಂದು ತಟ್ಟೆಗೆ ಅಕ್ಕಿಯನ್ನು ಹಾಕಿ ಒಂದು ಕಾಯಿಯನ್ನು ಇಟ್ಟು ಒಂದು ಬೆಲ್ಲದ ಅಚ್ಚನ್ನು ನೀವು ಇಡಬೇಕು. ಹಾಗೆ ಒಂದು ಕೊಬ್ಬರಿ ಗಿಟುಕು ಅಂದರೆ ಅರ್ಧ ಒಂದು ಹೋಲ್ ಮಾಡಿಕೊಂಡು ಅದರಲ್ಲಿ ನೀವು 21 ಜೊತೆ ನೀವು ಅಡಿಕೆಯನ್ನು ಹಾಕಬೇಕು. ಅಂದರೆ 21 ಅಂದರೆ ಅದು 42 ಆಗ್ತದೆ. ಹಾಗೆ 42 ವಿಳೆದೆಲೆ ಈ ಥರ ನೀವು ಗಣೇಶನಿಗೆ ಸಿದ್ಧತೆ ಮಾಡಿಕೊಂಡು ಗಣೇಶನ ಬಲಭಾಗದಲ್ಲಿ ಅದನ್ನು ಇಡಬೇಕು. ಅದರಲ್ಲಿ ಏನು ಮಾಡಬೇಕಂತ ಅನ್ನೋದು ನಾನು ನಿಮಗೊಂದು ತಿಳಿಸ್ಕೊಡ್ತೀನಿ. ನೀವು 4 ಕಾಯಿಗಳನ್ನು ನೀವು ಸಿದ್ಧತೆ ಮಾಡ್ಕೋಬೇಕು. ಒಂದು ಮಡ್ಲಕ್ಕಿಗೆ, ಒಂದು ಬರೆದು ಪೂಜೆ ಮಾಡಲಿಕ್ಕೆ, ಹಾಗೆ ಮತ್ತೊಂದು ನಿಮ್ಮ ಒಂದು ಸಂಕಲ್ಪ ಮಾಡಲಿಕ್ಕೋಸ್ಕರ, ಹಾಗೆ ಮತ್ತೊಂದು ನೀವು ಎಲ್ಲಿ ಗಣೇಶನ ವಿಸರ್ಜನೆ ಮಾಡ್ತೀರೋ ಅಲ್ಲಿ ನಾವು ಬರೆದು ಪೂಜೆ ಮಾಡಲಿಕ್ಕೋಸ್ಕರ ಅಂತ. ಹಾಗೆ ಈಗ ನಮಗೆ ಒಂದು ಅಖಂಡ ದೀಪಾರಾಧನೆ ಬಗ್ಗೆ ತಿಳಿಸ್ಕೊಡ್ತಿದ್ದೇನೆ. ಹಾಗೆ ಗಣೇಶನಿಗೆ ತಾಂಬೂಲ ಅಂತ ಎಲೆ ಅಡಿಕೆ ದಕ್ಷಿಣೆ, ಹಾಗೆ ಬಾಳೆಹಣ್ಣು ಅಷ್ಟನ್ನು ಇಟ್ಟಿದ್ದೇನೆ. ಹಾಗೆ ಮಡ್ಲಕ್ಕಿಯಲ್ಲಿ ಸಹ ನಾವು ಇಡಬೇಕು. ಮತ್ತು ಗಣೇಶನ ಪ್ರಸಾದಕ್ಕೆ ಅಂತ ಅಂದರೆ ತಿಂಡಿಗಳು ಅಂತ ನೀವು ಚಕಲಿ, ಕೋಡುಬಳೆ ಮತ್ತು ನಿಪ್ಪಟ್ಟು, ಕರಿಗಡುಬು, ಆಂಬೋಡೆ, ಕರ್ಜಿಕಾಯಿ ಎಲ್ಲದನ್ನು ಸಹ ನೀವು ಸಿದ್ಧತೆ ಮಾಡ್ಕೋಬೇಕು. ಇಲ್ಲವಾದರೆ ನಾವು ಸರಳವಾಗಿಯೇ ಒಂದು ಮೋದಕ ಸಿದ್ಧತೆ ಮಾಡ್ಕೊಳ್ತೇವೆ ಅಂದರೆ ಅದು ಸಹ ಒಳ್ಳೆಯದೇ. ಸೊ ಅಷ್ಟನ್ನು ಮಾತ್ರ ನೀವು ಸಿದ್ಧತೆ ಮಾಡ್ಕೋಬಹುದು. ಹಾಗೆಯೇ ಆರತಿಗಳು ಅಂತ ಒಂದು ವಿಷಯಕ್ಕೆ ಬಂದರೆ ಆರತಿಗಳಲ್ಲಿ ನೀವು ಪಂಚಾರತಿ, ಏಕಾರತಿ ಅಷ್ಟನ್ನು ನೀವು ಸಿದ್ಧತೆ ಮಾಡ್ಕೋಬೇಕು. ಪಂಚಾರತಿಯಲ್ಲಿ 5 ತುಪ್ಪದ ಬತ್ತಿಯನ್ನು ಹಚ್ಕೊಂಡು ಗಣೇಶನಿಗೆ ಆರತಿ ಹೇಳುತ್ತಾ ನೀವು ಆರತಿಯನ್ನು ಮಾಡಬೇಕು. ಹಾಗೆ ಏಕಾರತಿ ಅಂದರೆ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಗೆ ಅದು. ಸೊ ಅಷ್ಟನ್ನು ನೀವು ಒಂದು ಸಿದ್ಧತೆ ಮಾಡ್ಕೋಬೇಕು. ಹಾಗೆ 21 ತುಪ್ಪದ ದೀಪ ಹಚ್ಚುವಂಥ ಒಂದು ವಿಧಾನ, ಅದನ್ನು ನಾನು ಈಗಾಗಲೇ ಗೌರಿ ಹಬ್ಬದಲ್ಲಿ ತಿಳಿಸ್ಕೊಡ್ತಿದ್ದೇನೆ. 16 ದೀಪವನ್ನು ಹಚ್ಚುವಂಥದ್ದು. ಗಣೇಶ ಹಬ್ಬದಲ್ಲಿ ನಾವು 21 ದೀಪವನ್ನು ಹಚ್ಚಬೇಕಾಗಿರುತ್ತದೆ. ಒಂದು ವೇಳೆ ಆ ತಟ್ಟೆ ಇಲ್ಲವಾದಲ್ಲಿ ಒಂದು ದೊಡ್ಡದಾದ ಒಂದು ಮನೆ ದೀಪದಲ್ಲಿ ನೀವು ಅಷ್ಟು ದೀಪ ಅಂದರೆ ಅಷ್ಟು ಬತ್ತಿಯನ್ನು ಹಾಕ್ಕೊಂಡು, ತುಪ್ಪದ ಬತ್ತಿ ಹಾಕ್ಕೊಂಡು ನೀವು ದೀಪಾರಾಧನೆ ಮಾಡ್ಬೋದು. ಇಲ್ಲವಾದಲ್ಲಿ 21 ದೀಪಗಳನ್ನು ಸಹ ನೀವು ಹಚ್ಚಬಹುದು. ನಿಮಗೆ ಹೇಗೆ ಒಂದು ಖುಷಿ ಆಗ್ತದೋ ಆ ರೀತಿ ನೀವು ಆಚರಣೆ ಮಾಡ್ಬೋದು. ಆದರೆ ಗೊಂದಲಗಳನ್ನು ಇಟ್ಕೊಂಡು ಮಾತ್ರ ಯಾವುದೇ ಕಾರಣಕ್ಕೂ ಆಚರಣೆ ಮಾಡಲು ಹೋಗಬೇಡಿ. ಹಾಗೆ ಗಣೇಶನಿಗೆ ಒಂದು ಮಹಾ ಒಂದು ನೈವೇದ್ಯಕ್ಕೆ ಅಂತ ನೀವು ಅನ್ನ, ಸಾಂಬಾರು, ಕೋಸಂಬರಿ, ಪಲ್ಯ, ಬಜ್ಜಿ, ಬೋಂಡ ಎಲ್ಲದನ್ನು ಸಹ ನೀವು ಸಿದ್ಧತೆ ಮಾಡ್ಕೋಬೇಕು. ನಾವು ಬಾಳೆ ಎಲೆ ಮೇಲೆ ಅದನ್ನು ನಾವು ಹಾಸಿ ನಾವು ನೈವೇದ್ಯಕ್ಕಂತ ನಾವು ಸಿದ್ಧತೆ ಮಾಡ್ಕೋಬೇಕು. ಹಾಗೆ ಕಳಸದ ಆರತಿ ನೀವು ದಿನಕ್ಕೆ 4 ಸಲ ಬೆಳಗಬೇಕು. ಗಣೇಶನನ್ನು ತೆಗೆದುಕೊಂಡು ಬರುವಾಗ ಒಂದು ಸಲ, ಹಾಗೆ ಮತ್ತೊಂದು ಪೂಜೆ ಆಗಿದ ನಂತರ, ಹಾಗೆ ಮತ್ತೊಂದು ಸಾಯಂಕಾಲ ದೀಪ ಹಚ್ಚುವಂಥ ಸಮಯದಲ್ಲಿ, ಹಾಗೆ ಕಳಿಸ್ಕೊಡುವಾಗ, ಹಾಗೆ ಎಲ್ಲಿ ನೀವು ವಿಸರ್ಜನೆ ಮಾಡ್ತೀರೋ ಒಂದು ಆ ಸ್ಥಳದಲ್ಲಿ ಸಹ ನೀವು ಬೆಳಗಬಹುದು. ಇಲ್ಲಾಂದರೆ 4 ಸಲ ಮಾತ್ರ ನೀವು ಬೆಳಗಲೇಬೇಕು, ಅದು ಕಂಪಲ್ಸರಿ ಆಗಿ ನಾವು ಅದನ್ನು ಮಾಡಬೇಕು. ಹಾಗೆ 21 ತುಪ್ಪದ ಬತ್ತಿಗಳನ್ನು ಸಹ ನಾವು ಸಿದ್ಧತೆಯನ್ನು ಮಾಡ್ಕೋಬೇಕು. ಇದನ್ನು ನಾವು ಬೆಳಗ್ಗೆ ಸಹ ಹಚ್ಚಬೇಕು, ಹಾಗೆ ಸಂಜೆ ಸಮಯದಲ್ಲಿ ಸಹ ನಾವು ಹಚ್ಚಬೇಕು. ನಾವು ಗಣೇಶನಿಗೆ ಎಷ್ಟು ದೀಪಾರಾಧನೆ ಮಾಡ್ತೀವೋ ಅಷ್ಟು ನಮ್ಮ ಒಂದು ಮನೆ ಸಹ ಸಮೃದ್ಧಿ ಆಗ್ತಾ ಹೋಗ್ತದೆ. ಮತ್ತು ಈ ಗಣೇಶನಿಗೆ ಯಾವುದರಿಂದ ನಾವು ಅಷ್ಟೋತ್ತರ ಮಾಡ್ಕೋಬೇಕು ಅನ್ನೋದಾದರೆ, ನೀವು 2 ಸಲ ಅಷ್ಟೋತ್ತರ ಮಾಡಿಕೊಂಡ್ರೆ ತುಂಬ ಒಂದು ಒಳ್ಳೆಯದು. ಬೆಳಿಗ್ಗೆ ಒಂದು ಸಲ, ಹಾಗೆ ಸಂಜೆ ಒಂದು ಸಲ. ಬೆಳಗ್ಗೆ ನೀವು ಗರಿಕೆ ಹಾಗೆ ಕೆಂಪು ಹೂಗಳಿಂದ ನೀವು ಒಂದು ಅಷ್ಟೋತ್ತರ ಮಾಡಿಕೊಂಡು ತುಂಬ ಒಂದು ಒಳ್ಳೆಯದು. ಹಾಗೆ ಸಂಜೆ ಸಮಯದಲ್ಲಿ ಕುಂಕುಮಾರ್ಚನೆ ಮಾಡಿಕೊಂಡು ಅದನ್ನು ನಾವು ತೆಗೆದುಕೊಂಡು ವರ್ಷ ಪೂರ್ತಿ ನಾವು ಒಂದು ಒಳ್ಳೆಯ ಕೆಲಸಕ್ಕೆ ಹೋಗುವಾಗ ಹಚ್ಕೊಂಡು ಹೋಗಿದ್ದರೆ ನಮ್ಮ ಕೆಲಸಗಳು ಸಹ ಸುಗಮವಾಗಿ ನಿರ್ವಿಘ್ನವಾಗಿ ಅದು ನಾವು ಸಾಧಿಸ್ಕೊಂಡು ಬರ್ತೇವೆ. ಸೊ ಆ ಕಾರಣಕ್ಕೆ ಅದು ನಮಗೆ ಒಂದು ತಿಳಿಸ್ಕೊಡ್ತಾ ಇದೆ. ನೀವು ಮೊದಲಿಗೆ ಉದ್ದಿನ ಕಡ್ಡಿಯನ್ನು ಬೆಳಗ್ಗೆನೇ ನೀವು ಈ ಅಕ್ಕನ ದೀಪಾರಾಧನೆ ಮಾಡಿರ್ತೀರಿ. ನಂತರದಲ್ಲಿ ಅಡುಗೆ ಎಲ್ಲ ಆಗಿದ ನಂತರ ಪೂಜೆ ಮಾಡುವಾಗ ಉದ್ದಿನ ಕಡ್ಡಿಯನ್ನು ಬೆಳಗಿ ನಾವು ಒಂದು ಗಣೇಶನ ಅಷ್ಟೋತ್ತರ ಹೇಳ್ಕೋಬೇಕು. ಗರಿಕೆಯಿಂದ ಅಷ್ಟು ಒಂದು ಅರ್ಚನೆ ಮಾಡಿಕೊಂಡು ನಂತರದಲ್ಲಿ ಗಣೇಶನಿಗೆ ನೈವೇದ್ಯವನ್ನು ತೋರಿಸಿ ನೀವು ಒಂದು ಆರತಿ ಎಲ್ಲ ಆಗಿದ ನಂತರ, ಅಂದರೆ ಮೊದಲಿಗೆ ನೀವು ಒಂದು ಪಂಚಾರತಿ ಮಾಡಿಕೊಂಡು ನಂತರ ಮಹಾಮಂಗಳಾರತಿಯನ್ನು ಮಾಡಿಕೊಂಡು ಗಣೇಶನಿಗೆ 21 ರೀತಿಯ ಅಂದರೆ ತುಪ್ಪದ ದೀಪವನ್ನು ಹಚ್ಚಿ ನಂತರದಲ್ಲಿ ನೀವು ಅಕ್ಷತೆಯನ್ನು ಹಾಕಿ ತೀರ್ಥವನ್ನು ಪ್ರೋಕ್ಷಣೆ ಮಾಡಬೇಕು. ನಾವು ನೈವೇದ್ಯಕ್ಕಾಗಿರ್ಬೋದು, ಎಲ್ಲ ಒಂದು ತಿಂಡಿಗಳಿಗೆ, ದೀಪಾರಾಧನೆಗೆ ಎಲ್ಲದಕ್ಕೆ ನಾವು ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಕಾಯನ್ನು ಒಡೆದು ನೀವು ಮಂಗಳಾರತಿಯನ್ನು ಮಾಡಬೇಕು. ನಂತರದಲ್ಲಿ ಕಳಸವನ್ನು ನೀವು ಬೆಳಗಬೇಕು. ಒಂದು ಆರತಿ ಹಾಡು ಹೇಳುತ್ತಾ ನೀವು ಕಳಸವನ್ನು ಬೆಳಗಿ ಅಕ್ಷತೆಯನ್ನು ಹಾಕಿ ಪೂಜೆನ ಸಮಾಪ್ತಿ ಮಾಡಬೇಕು. ಇಷ್ಟು ಬೆಳಗ್ಗೆ ನೀವು ಪೂಜೆ ಮಾಡಬೇಕಾಗಿರುವಂಥದ್ದು. ನಾನು ಪೂಜೆ ಮಾಡುವಂಥ ಒಂದು ಸಮಯ ಸಹ ನಾನು ನಿಮಗೆ ಒಂದು ನಂತರದ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸಂಜೆ ದೀಪ ಹಚ್ಚುವಂಥ ಒಂದು ಸಮಯದಲ್ಲಿ ಕಳಸವನ್ನು ಬೆಳಗಿ ಗಣೇಶನಿಗೆ ಅಕ್ಷತೆಯನ್ನು ಹಾಕಿ ನಿಮ್ಮ ಸಂಕಲ್ಪವನ್ನು ನೀವು ಕೇಳಿಕೊಳ್ಳಿ. ಹಾಗೆ ನಂತರ ಸಾಯಂಕಾಲದಲ್ಲಿ, ಅಂದರೆ ಸಾಯಂಕಾಲ ನೀವು ವಿಸರ್ಜನೆ, ಕೆಲವರು ಒಂದೇ ದಿವಸಕ್ಕೇ ನೀವು ಒಂದು ವಿಸರ್ಜನೆ ಮಾಡ್ತಾರೆ. ಹಾಗೆ ಕೆಲವರು 5 ದಿವಸ, 7 ದಿವಸ, 3 ದಿವಸ ಸಹ ಇರ್ತಾರೆ, 9 ದಿವಸ, 11 ದಿವಸ. ಅದು ನಮಗೆ ಒಟ್ಟಾರೆ ಅನಂತ ಚತುರ್ದಶಿಗೆ ಅದು ಮುಕ್ತಾಯಗೊಳ್ಳುತ್ತದೆ. ಸೊ ಕೆಲವರು 11 ದಿವಸ ಸಹ ಪೂಜೆ ಮಾಡ್ತಾರೆ. 11 ದಿವಸ ಸಹ ಮಾಡುವುದಾದರೆ ಮರಿ ಮೈಲಿಗೆಯಿಂದ ನೀವು ಏನು ಮೈಲಿಗೆ ಆಗದಂತೆ ನೀವು ನೋಡ್ಕೋಬೇಕು. ಗಣೇಶನ ನೀವು ಒಬ್ಬತ್ತಿಯಾಗಿ ಒಂದು ಬಿಡಬಾರ್ದು, ಹಾಗೆ ಕತ್ತಲೆಯಲ್ಲ ಸಹ ನೀವು ಬಿಡಬಾರ್ದು. ದೀಪ ಹಾಗೆ ಲೈಟ್ ಆನೇ ಆಗಿರಬೇಕು. ನೀವು ಇಷ್ಟ ನೀವು ಸಿದ್ಧತೆ ಮಾಡ್ಕೋಬೇಕು. ಹಾಗೆ ನೀವು ಸಂಜೆ ಸಮಯದಲ್ಲಿ ಮತ್ತೊಂದು ಸಲ, ಅಂದರೆ ನೀವು ಕೆಂಪಾರತಿಯನ್ನು ನೀವು ಬೆಳಗ್ಗೆನೇ ನೀವು ಸಿದ್ಧತೆ ಮಾಡ್ಕೊಂಡಿರಬೇಕು, ಆದರೆ ಆರತಿಯನ್ನು ಮಾಡಬಾರ್ದು. ಸಂಜೆ ನೀವು ಮತ್ತೊಂದು ಸಲ ಉದ್ದಿನ ಕಡ್ಡಿಯನ್ನು ಬೆಳಗ್ಗೆ ಒಂದು ಗಣೇಶನಿಗೆ 21 ತುಪ್ಪದ ಬತ್ತಿಯನ್ನು ಮತ್ತೊಂದು ಸಲ ಹಚ್ಚಿ ನೀವು ಗಣೇಶನಿಗೆ ಪ್ರಸಾದಕ್ಕೆ ಅಂತ ಸಂಜೆ ಸಮಯದಲ್ಲಿ ನೀವು ಒಂದು ಕಡಲೆಕಾಳು ಉಸಿರನ್ನು ನೀವು ಸಿದ್ಧತೆ ಮಾಡಿಕೊಂಡು ಗಣೇಶನಿಗೆ ನೈವೇದ್ಯ ಮಾಡಿಕೊಂಡು ಮಂಗಳಾರತಿಯನ್ನು ಮಾಡಿ ಕಳಸದಾರತಿಯನ್ನು ಬೆಳಗಿ ನೀವು ಕೆಂಪಾರತಿಯನ್ನು ಸಿದ್ಧತೆ ಮಾಡಿಕೊಂಡು ಕೆಂಪಾರತಿಯನ್ನು ಬೆಳಗಿ ನಾವು ಗಣೇಶನನ್ನು ನಾವು ವಿಸರ್ಜನೆ ಮಾಡಬೇಕು. ಅದನ್ನು ನಾವು ಯಾವ ರೀತಿ ವಿಸರ್ಜನೆ ಮಾಡಬೇಕು ಅಂತ ಒಂದು ನಾನು ನಿಮಗೆ ನಂತರ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡೋಣ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಗಣೇಶ ಚತುರ್ಥಿಯ ಒಂದು ಪೂಜೆ ಬೆಳಗ್ಗೆಯಿಂದ ಸಂಜೆವರೆಗೆ ಯಾವ ರೀತಿ ನಾವು ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತಿದ್ದೇನೆ. ಎಲ್ಲರಿಗೂ ಸಹ ಇಷ್ಟವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಇಷ್ಟವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ಸಹ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.